ವರ್ಷ ಈ ಜಾಗದ ಬಗ್ಗೆ ಏನು ತಕರಾರಿಲ್ಲ. ಹೆಸರಿಗೆ ಗಾಡಿ ಚೌಕ ಇದು. ಎತ್ತಿನ ಗಾಡಿಗಳು ಹುಲ್ಲನ್ನ ತಗೊಂಬಂದು ಇಲ್ಲಿ ಮಾರಾಟ ಮಾಡುವ ಒಂದು ಜಾಗ ಇದು. ಈ ಜಾಗವನ್ನ ವಿವಾದಿತವನ್ನಾಗಿ ಮಾಡಿರೋದು ಮೈಸೂರು ಮಹಾನಗರ ಪಾಲಿಕೆಯ ಈಗಿನ ಆಯುಕ್ತರು. ಅದು ಎಂತ ಸಂದರ್ಭದಲ್ಲಿ ದಸರಾ ನಡೀತಾ ಇದೆ. ಎರಡನೇ ತಾರೀಕು ದಸರಾ ನಮ್ದು ಇಪ್ಪತ್ತೆರಡಕ್ಕೆ ಉದ್ಘಾಟನೆ ಆಗುತ್ತೆ. ಎರಡನೇ ತಾರೀಕು ಅದರ ಮೆರವಣಿಗೆ ನಡೀತಾ ಇರುವಂತ ಸಂದರ್ಭದಲ್ಲಿ ಸಾರ್ವಜನಿಕರ ಗಮನ ಇದರ ಮೇಲೆ ಇರೋಲ್ವೇನೋ ಅಂತ ಅನ್ಕೊಂಡು ಈ ರೀತಿಯ ಕೆಲಸಗಳಿಗೆ ಕೈ ಹಾಕಿದ್ದಾರೆ ಎನ್ನುವಂತ ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದೀನಿ.
ಬಾಬಾ.
ಇವತ್ತಿನವರೆಗೆ ಈ ಜಾಗದ ಬಗ್ಗೆ ತಕರಾರಿಲ್ಲ. ಆ ಜಾಗದಲ್ಲಿ ಹಿಂದೂ ಮುಸ್ಲಿಮರು ಒಟ್ಟಾಗಿ ಸೌಹಾರ್ದತೆಯಿಂದ ಇದ್ದಾರೆ. ನಮ್ ಕಾರ್ಪೊರೇಟರ್ಗಳನ್ನ ಅವರೂ ಸೇರಿಸ್ಕೊಂಡು ಗೆಲ್ಸಿದ್ದಾರೆ.
ಕಾರ್
ಆ ತರ ಇರುವ ಜಾಗವನ್ನ ಇವತ್ತು ಏಕಾಏಕಿ ನಲವತ್ತೈದು ಸಾವಿರ ಚದರಡಿ ಅಂದ್ರೆ ಸುಮಾರು ಒಂದು ಎಕರೆಗೂ ಹೆಚ್ಚು ಜಾಗವನ್ನ ಅವರಿಗೆ ಮಾಡಿಕೊಡುವಂತ ಹುನ್ನಾರವನ್ನ ಈಗಿನ ಕಮಿಷನರ್ ಮಾಡಿದ್ದಾರೆ.
ನೀವು ಜಾಗ ಅಂದ್ರೆ ಅನ್ಸುತ್ತಲ್ಲ. ಸುಬ್ಬಣ್ಣ ಸುಬ್ಬಣ್ಣ ಸುಬ್ಬಣ್ಣ.
ಆಯ್ತು, ಮಾಡಿರೋದಕ್ಕೆ ಗೆಜೆಟಿಯರ್ ಹೇಳ್ತಾರೆ ಅಂತ ಅನ್ಕೊಳ್ಳೋಣ. ಗೆಜೆಟಿಯರ್ ಅಲ್ಲಿ ಯಾವ್ದಾದ್ರು ಒಂದು ಜಾಗ ವಕ್ಫ್ ಬೋರ್ಡ್ ಬರುತ್ತೆ ಅಥವಾ ಕೊಡ್ತಾ ಇದೀವಿ ಅನ್ನಕ್ಕೆ ಒಂದ ದಾನಿಗಳಿರ್ಬೇಕು, ಇಲ್ಲ ಕಾ ನಗರ ಪಾಲಿಕೆಯೋ ಮೂಡಾದೋ ಆಸ್ತಿ ಆ ಜಾಗದಲ್ಲಿ ಖಾಲಿ ಇದ್ದು ನಾವಿದನ್ನ ವಕ್ಫ್ ಬೋರ್ಡ್ ಬಿಟ್ಕೊಡ್ತಾ ಇದೀವಿ, ಕೊಟ್ಟಿದೀವಿ ಅನ್ನೋದು ಎಲ್ಲಾರು ದಾಖಲಾತಿ ಇರ್ಬೇಕು. ಆದ್ರೆ ಇವತ್ತಿನವರೆಗೆ ಆ ಜಾಗದ ಬಗ್ಗೆ ಯಾರು ಕೊಟ್ಟಿದ್ದಾರೆ, ಸರ್ಕಾರದ ಜಾಗನ ಏನು ಅನ್ನುವಂತ ಯಾವುದೇ ದಾಖಲೆ.